ನಮಸ್ಕಾರ friends, welcome to my channel. ನಾನು Ashwini Malnad. ಫ್ರೆಂಡ್ಸ್, ಇವತ್ತಿನ ವೀಡಿಯೋಸ್ ಏನು ಅಂದರೆ ಸಿಂಪಲ್ಲಾಗಿ ಏನೂ ಇಲ್ಲ. ಅಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳು ಮನೆಯಲ್ಲಿ ಇದ್ದಾಗ ಅಮ್ಮಂದ್ರಿಗೆ ಬೆಳಗ್ಗೆ ಮುಂಚೆ ಏನು ಕೆಲಸ ಇರುತ್ತೆ ಅನ್ನೋದಕ್ಕೆ ಇದೊಂದು ಸುಮ್ಮನೆ ವೀಡಿಯೋಸ್ ಹಾಕ್ತಾಯಿದ್ದೀನಿ ಅಷ್ಟೇ. ಏನಿಲ್ಲ, ಬೆಳಗ್ಗೆ ಎದ್ದು ಟಿಫನ್ ಮಾಡೋದಾಗಲಿ, ಮಕ್ಕಳನ್ನ ರೆಡಿ ಮಾಡೋದಾಗಲಿ, ಸ್ಕೂಲಿಗೆ ಕಳಿಸೋದಾಗಲಿ, ಅಥವಾ ಮಕ್ಳಿಗೆ ತಿನ್ನಿಸೋದಾಗಲಿ, ಪ್ರತಿಯೊಂದು ಎಲ್ಲ ಮಾಡಿ ಕಳಿಸೋ ಅಷ್ಟೊತ್ತಿಗೆ ಬೆಳಗ್ಗೆದೇ ಒಂದು ಕೆಲಸ ಆಗೋಗ್ಬಿಡುತ್ತೆ ಫುಲ್ಲು. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಬಂದಿದ್ದ ನಂತರನೇ ಅಮ್ಮಂದ್ರಿಗೆ ಸ್ವಲ್ಪ ಆ ಮಕ್ಕಳು ಮನೆಗೆ ಬರೋವರೆಗೆ ಸ್ವಲ್ಪ ರೆಸ್ಟೋ ಅಥವಾ ಕೆಲಸ ಬೇರೆ ಅಮ್ಮಂದ್ರ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಟೈಮು ಏನೋ ಸಿಗ್ತಾ ಇರುತ್ತಷ್ಟೇ. ಅದನ್ನ ಹಾಗಾಗಿ ಅದಕ್ಕೋಸ್ಕರ ಸುಮ್ಮನೆ ಇದೊಂದು ಸುಮ್ಮನೆ ಮಾಡಿದೆ ವೀಡಿಯೋಸ್ನ ನಾನು ಹೀಗೆ. ನಾನು ಹಾಗೆ ಬೆಳಗ್ಗೆ ಎದ್ಕೊಂಡು, ಬೆಳಗ್ಗೆ ಮಕ್ಕಳೆಲ್ಲ ಇನ್ನೂ ಯಾರೂ ಎದ್ದಿರಲಿಲ್ಲ. ಆಗ ನಾನು ಎದ್ದು ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕು, ಬೆಳಗ್ಗೆ ಏನು ಮಾಡೋದು ಅನ್ನೋದೊಂದು ಯೋಚನೆ ಆಗ್ತಿರುತ್ತೆ. ಯಾಕಂದರೆ ಮಕ್ಕಳಿಗೆ ಇಷ್ಟ ಆಗೋ ರೀತಿ ಎಲ್ಲ ಟಿಫನೇ ಆಗಲಿ ಅಥವಾ ಅದಕ್ಕೆ ಚಟ್ನಿನೋ ಸಾಂಬಾರೋ ಏನೋ ಒಂದು ಸರಿದೂಗ್ಸೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಒಂದು ಟಿಫನ್ ಇಷ್ಟ ಆದರೆ ಮಕ್ಕಳಿಗೆ ಇನ್ನೊಂದು ಟಿಫನ್ ಇಷ್ಟ ಆಗೋಲ್ಲ, ಆ ಥರ ಎಲ್ಲ ಇರುತ್ತೆ. ಸೊ ನನ್ನ ಮಗಳು ಬೇಗ ಬಿಡಬೇಕು, ಮಗನ ಸ್ವಲ್ಪ ಲೇಟಾಗಿ, ಇಬ್ಬರಿಗೂ ಟೈಮ್ನ ಹೊಂದಿಸ್ಕೋಬೇಕು. ಹಾಗಾಗಿ ಅಷ್ಟರೊಳಗೆ ಎಲ್ಲ ನನ್ನ ಕೆಲಸಗಳನ್ನ ಅಂದರೆ ಟಿಫನ್ನು ಇದನ್ನೆಲ್ಲ ಮುಗಿಸ್ಕೋಬೇಕಲ್ವ. ಹಾಗಾಗಿ ನಾನು ಬೆಳಗ್ಗೆ ಎದ್ದು ಸ್ವಲ್ಪ ಕಡುಬು ಮಾಡೋಣ ಅಂತ ಹೇಳಿಬಿಟ್ಟು ಕಡುಬು ಮಾಡಿದೆ. ಹಾಗೆ ಕಾಫಿ, ಹಾಲು ಮತ್ತು ಕಾಫಿ ಎಲ್ಲ ಒಟ್ಟಿಗೆ ಕಾಯಿಸೋದಕ್ಕೆ ಇಟ್ಕೊಂಡೆ. ಕಡುಬಿಗೆ ಏನು ಮಾಡೋದು, ಚಟ್ನಿ ಮಾಡಿದರೆ ನನ್ನ ಮಗಳಿಗೆ ಇಷ್ಟ ಆಗಲ್ಲ, ಅಂದರೆ ಹುರುಗಡ್ಲೆ ಚಟ್ನಿ ಮಾಡಿದ್ರೆ ಇಷ್ಟ ಆಗಲ್ಲ. ಹಾಗಾಗಿ ಅದು ಮಾಡಲಿಲ್ಲ ನಾನು. ಸ್ವಲ್ಪ ಟೊಮೆಟೊ ಸಾಂಬಾರು ಮಾಡೋಣ ಅಂತ, ಬರೀ ಟೊಮೆಟೊ ಸಾಂಬಾರು ಮಸಾಲೆ ಹಾಕಿಬಿಟ್ಟು ಅದೊಂದು ಚೆನ್ನಾಗಿರುತ್ತೆ ಕಡುಬಿಗೆ. ಹಾಗಾಗಿ ಟೊಮೆಟೊ ಸಾಂಬಾರು ಮಾಡೋಣ ಅಂತ ಹೇಳಿ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ತೆಳುವಾಗಿ ಇರಬೇಕು ಟೊಮೆಟೊ ಸಾಂಬಾರು. ಕಡುಬಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ ಅದ್ರಲ್ಲಿ ತಿಂದರೆ ತುಂಬಾ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಚಿಕ್ಕ ವಯಸ್ಸಿನ ನೆನಪಾಗುತ್ತೆ, ಯಾಕಂದರೆ ನಮ್ಮದು ಆವಾಗ ಜಾಯಿಂಟ್ ಫ್ಯಾಮಿಲಿ ಇತ್ತು ನಮ್ಮ ಅಮ್ಮರ ಮನೆಯಲ್ಲಿ. ಅಪ್ಪಂದರು, ಚಿಕ್ಕಪ್ಪಂದರು, ಅಮ್ಮ, ಆಂಟಿಯವರು ಮತ್ತು ತಾತ, ಅಜ್ಜಿ ಎಲ್ಲರೂ ಇದ್ದರು. ಆವಾಗ ನಮ್ಮ ತಾತಂಗೆ ಬೆಳಗ್ಗೆನೇ 7:30 ಹಾಗೆಲ್ಲ ಟಿಫನ್ ಕೊಟ್ಬಿಡಬೇಕಿತ್ತು. ತಾತಂಗೆ ಜಾಸ್ತಿ ಇಷ್ಟ ಕಡುಬು ಮತ್ತು ಟೊಮೆಟೊ ಸಾಂಬಾರು. ಯಾವಾಗಲೂ ಟೊಮೆಟೊ ಸಾಂಬಾರು ಮತ್ತು ಕಡುಬೇ ಇರಬೇಕು. ನಮ್ಗೆ ಅದೊಂಥರ ತಿಂದು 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 ಅದೇ ಒಂಥರ, ಅದೇ ಒಂದು ಟೇಸ್ಟು ಅನ್ನೋ ಥರ ಆಗಿಬಿಟ್ಟಿತ್ತು. ಇವಾಗಲೂ ಒಂದೊಂದು ಸರಿ ನಾನು ಇದನ್ನು ಮಾಡಿದಾಗೆಲ್ಲ ನಾ ಅವ್ರನ್ನ ನೆನೆಸ್ಕೋತೀನಿ. ಯಾವಾಗಲಾದರೂ ಒನ್ ಟೈಮ್ ಮಾಡ್ತಾಯಿರ್ತೀನಿ.
ಹಾಗೆ ಇವತ್ತು ಕೂಡ ಮಾಡಿದೆ. ಮಗಳಿಗೆ ಕೂಡ ಇದು ಇಷ್ಟ ಆಗುತ್ತೆ, ಹಾಗೆ ಮಾಡಿದೆ. ಅಂದರೆ ಲಂಚ್ ಬಾಕ್ಸಿಗೆ ಸಾಂಬಾರು ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ತುಂಬ ತೆಳುವಾಗಿರುತ್ತಲ್ಲ ಸಾಂಬಾರು, ಹಾಗಾಗಿ ಸ್ವಲ್ಪ ನಿಧಾನವಾಗಿ ಇಟ್ಕೊಂಡು ಹೋಗು ಅಂತ ಹೇಳಿದ್ದೆ. ಹಾಗೆ ನನ್ನ ಮಗಳು ಎದ್ದು ಕೂಡ ಹೋಗಿ ಸ್ನಾನ ಮಾಡಿಕೊಂಡು, ಅವಳಿಗೆ ಕೂಡ ಹೋಗಿ ತಲೆಗೆ ಸ್ನಾನ, ಇವತ್ತು ತಲೆಗೆ ಸ್ನಾನ ಮಾಡಿಸುವಾಗ ನಾನೇ ಹೋಗಿ ತಲೆಗೆ ಸ್ನಾನ ಮಾಡಿಸಿ ಬಂದೆ. ಅದು ಬಟ್ಟೆ ಎಲ್ಲ ಕಟ್ಟಿದ್ರೆ ಸ್ವಲ್ಪ ಆರುತ್ತಲ್ವ ಬೇಗ ಜಡೆ ಹಾಕೋದಕ್ಕೆ, ಅದಕ್ಕೆ. ಹಾಗೆ ಅಲ್ಲಿ ಕಡುಬು ಮತ್ತು ಸಾಂಬಾರು ಎಲ್ಲ ಮಾಡಿ ಆಮೇಲೆ ಬಂದು ನಾನು ಹೊರಗಡೆಯನ್ನು ಗುಡಿಸಿ ಒರೆಸಿ ರಂಗೋಲಿ ಹಾಕ್ಕೋತಾ ಇದ್ದೀನಿ. ಅದೇ ಬೆಳಗ್ಗೆ ಹೇಳಿದ್ನಲ್ಲ, ನನ್ನ ಕೆಲಸಗಳನ್ನ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಯಾಕಂದರೆ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಕಳಿಸೋವರೆಗೂ ಬೇರೆ ಏನಕ್ಕೂ ಟೈಮ್ ಸಿಕ್ಕಲ್ಲ. ಹಾಗಾಗಿ ಎಷ್ಟು ಬೇಗ ಕೆಲಸ ಆಗುತ್ತೆ ಮಕ್ಕಳದು ಅಂತ ಅನಿಸಿರುತ್ತೆ. ಅದ್ರ ಮಧ್ಯೆ ಇವಾಗ ಮಳೆ ಬೇರೆ ಜಾಸ್ತಿ ಇರೋದ್ರಿಂದ ಡೈಲಿ ಮಕ್ಕಳನ್ನ ಕಳಿಸಿ ಬರೋಕ್ಕೆ ಆಗ್ತಾಯಿಲ್ಲ ಸ್ಕೂಲಿಗೆ. ಡೈಲಿ ಮಳೆ ಬರುತ್ತೆ, ಹೆಂಗಪ್ಪ ಕಳಿಸ್ಬರೋದು ಅಂತ. ಅದು ನನ್ನ ಮಗಳು ಸ್ಕೂಲ್ ಬಿಡೋ ಟೈಮಿಗೆ ಜಾಸ್ತಿ ಮಳೆ ಬರ್ತಿರುತ್ತೆ ಅಂತಿರ್ತಾಳೆ ಮಗಳು, ನನ್ನ ಮೇಲೆ ಹೊಟ್ಟೆ ಕಿಚ್ಚೇನಮ್ಮ ನಮ್ಮ ಮೇಲೆ, ಅದಕ್ಕೆ ಮಳೆ ಬರ್ತಾ ಇರುತ್ತೆ ಯಾವಾಗಲೂ ಅಂತ ಹೇಳ್ತಿರ್ತಾಳೆ. ಹಾಗೆ ಮತ್ತು ಮಗಳು ಸ್ನಾನ ಆಗಿತ್ತಲ್ವ, ದೀಪಕ್ಕೆ ದೇವ್ರಿಗೆ ದೀಪ ಹಚ್ಚೋದಕ್ಕೆ ಅಂತ ಹೇಳಿ ಹೂವನ್ನೆಲ್ಲ ಹಾಕಿದೆ. ಹಾಕ್ಬಿಟ್ಟು ಅವಳಿಗೇನೆ ಕೊಟ್ಟೆ. ಅವಳು ಸ್ವಲ್ಪ ದೀಪ ಹಚ್ಚೋದಕ್ಕೆ ಭಯ ಪಡ್ತಾಳೆ, ನಾನೇ ದೀಪನ ಹಚ್ಕೊಟ್ಬಿಟ್ಟೆ. ಕೊನೆಗೆ ಅವಳೇ ಎಲ್ಲ ಧೂಪ ಹಾಕಿದ್ಲು. ಮತ್ತಿನ್ನೇನು ಮಾಡೋದು, ಸ್ನ್ಯಾಕ್ಸ್ಗೆ ಏನಾದರೂ ಬೇಕು ಅಮ್ಮ ಅಂತ ಅಂದ್ಲು. ಏನೂ ಜಾಸ್ತಿ ಇರಲಿಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕಳಿಸ್ದೆ. ಲಂಚ್ ಬಾಕ್ಸ್ಗೂ ಕೂಡ ಕಡುಬನ್ನೇ ಹಾಕಿದೆ, ಸಾಂಬಾರೇ ಹಾಕಿದೆ. ಸ್ವಲ್ಪ ಸ್ಮೂತಾಗಿ ಇಟ್ಕೊಂಡು ಹೋಗು, ಸ್ವಲ್ಪ ಶೇಕ್ ಮಾಡಬೇಡ ಅಂತ ಹೇಳ್ಬಿಟ್ಟು. ಕಡುಬೆಲ್ಲ ತುಂಬ ಬಿಸಿ ಇತ್ತು, ಜಾಸ್ತಿ ತೊಗೊಂಡೋಗ್ಲಿಲ್ಲ ಅವಳು. ಒಂದು ಕಡುಬು ತಿನ್ನೋದಕ್ಕೆ ಒಂದೆರಡು ಕಡುಬು ಬಾಕ್ಸಿಗೆ ಅಂತೇಳಿ ಹಾಕಿ ಎಲ್ಲ ರೆಡಿ ಮಾಡಿ ಮಗಳಿಗೆ. ಆಮೇಲೆ ಅವಳು ಟಿಫನ್ ಮಾಡ್ತಾ ಇರ್ತಾಳೆ, ಆವಾಗ ನಾನು ಜಡೆ ಹಾಕ್ತೀನಿ. ಯಾಕಂದರೆ ಮತ್ತೆ ಟಿಫನ್ ಮಾಡೋಕ್ಕೆ ಒಂದಷ್ಟು ಟೈಮು, ಜಡೆ ಹಾಕೋಕ್ಕೆ ಒಂದಷ್ಟು ಟೈಮ್ ಆಗಿಬಿಡುತ್ತೆ ಅಷ್ಟೊತ್ತಿನೊಳಗೆ ಸ್ಕೂಲಿಗೆ ಕಳಿಸೋದಕ್ಕೆ ಅಂತ ಹೇಳಿ. ಹಾಗಾಗಿ ನಾನು ಒನ್ ಟೈಮ್ಗೆ ಎರಡೆರಡು ಕೆಲಸ ಆಗೋ ಥರ ಕೊಟ್ಬಿಡ್ತೀನಿ. ತಮ್ಮದ್ದು ಇನ್ನೂ ಎದ್ದಿರಲಿಲ್ಲ, ಮಲ್ಕೊಂಡ್ಬಿಟ್ಟಿದ್ದ ಹಾಗೆ. ಜಡೆ ಬೇರೆ ಒದ್ದೆ ಇತ್ತಲ್ವ, ಸ್ನಾನ ಮಾಡಿದ್ದು, ಸ್ವಲ್ಪ ಎಲ್ಲ ತಿಕ್ಕಿ ಒರೆಸಿ ನಂತರ ಸ್ವಲ್ಪ ಜಡೆ ಹಾಕ್ತಿದ್ದೀನಿ. ಎರಡು ಜಡೆ ಹಾಕಬೇಕು, ಅದು ಫೋಲ್ಡ್ ಮಾಡಿನೇ ಹಾಕಬೇಕು. ಇವಳ ಹೇರು ಸ್ವಲ್ಪ ಪರವಾಗಿಲ್ಲ, ಇವಾಗ ಸ್ವಲ್ಪ ಉದ್ದ ಬಂದಿದೆ, ಆದರೂ ಕರೆಕ್ಟಾಗಿ ಸಿಕ್ಕೋದಿಲ್ಲ ಹಾಕೋದಕ್ಕೆ. ಹಾಗಾಗಿ ಸ್ವಲ್ಪ ಎಲ್ಲ ಕೂದಲು ಸೇರಿಸಿ ಹಾಕೋಷ್ಟೊತ್ತಿಗೆ ಕಷ್ಟ ಆಗಿಬಿಡುತ್ತೆ. ಯಾಕಂದರೆ ತುಂಡು ತುಂಡು ಕೂದಲಿದೆ ಅಲ್ಲಲ್ಲೇ ಅಲ್ಲಲ್ಲೇ, ಹಾಗಾಗಿ ಅದು ಕರೆಕ್ಟ್ ನೀಟಾಗಿ ಜಡೆಗೆಲ್ಲ ಸಿಕ್ಕೋದಿಲ್ಲ.
ಹಾಗೆ ಇವಳನ್ನ ಎಲ್ಲ ಮಗಳನ್ನ ಎಲ್ಲ ರೆಡಿ ಮಾಡಿ ಆಗುತ್ತೆ ಒಂದು 8 ಗಂಟೆ ಹಂಗೆಲ್ಲ ಮಗಳನ್ನ ಕಳಿಸಿ ಬಂದುಬಿಡಬೇಕು ಸ್ಕೂಲಿಗೆ. ಆಮೇಲೆ 9:30ಗೆ ಮಗನ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ವ, ಒಂದು 9:15 ಒಳಗೆ ಮಗನ ಬಿಡಬೇಕು. ಮಗಳನ್ನ ಕಳಿಸಿ ಬಂದಿದ ನಂತರ ಆಮೇಲೆ ಮುದ್ದುನ ಏಳಿಸ್ಬಿಟ್ಟು ಆಮೇಲೆ ಅವನಿಗೆ ರೆಡಿ ಮಾಡಬೇಕು. ಹಾಗಾಗಿ ಬೇಗ ಇವಳನ್ನ ಕಳಿಸಿ ಬಂದರೆ ಸ್ವಲ್ಪ ಅಂದರೆ ಸ್ಕೂಲಿಗೆ ಅಂದರೆ ಅವಳಿಗೆ 8:15ಗೆ ಬಿಟ್ಟರೆ ಸಾಕಾಗುತ್ತೆ. ನಾನೊಂದು ಕಾಲು ಗಂಟೆ ಮುಂಚೆನೇ ಬಿಡ್ತೀನಿ, ಯಾಕಂದರೆ ಅಲ್ಲಿ ಜಾಸ್ತಿ ಸ್ಕೂಲ್ ವ್ಯಾನ್ಸ್ ಬರ್ತಾ ಇರುತ್ತೆ ಮುಂದೆ, ಆಮೇಲೆ ಹೋಗಿ ಬರೋದಕ್ಕೆ ಕಷ್ಟ ಆಗುತ್ತೆ, ಮತ್ತು ನನಗೆ ಟೈಮ್ ಸಿಗೋಲ್ಲ, ಮತ್ತು ಯಾಕಂದರೆ ಬಂದು ಮುದ್ದನ್ನ ರೆಡಿ ಮಾಡೋದಕ್ಕೆ. ಹಾಗಾಗಿ ಆಮೇಲೆ ಅವಳನ್ನ ಕಳಿಸಿ ಬಂದಿದ್ದ ನಂತರ ಮುದ್ದನ್ನ ಏಳಿಸ್ದೆ. ಅವನು ಎದ್ದೇಳೋಕ್ಕೆ ಕೇಳ್ತಿರ್ಲಿಲ್ಲ. ತುಂಬ ಮಳೆ ಬರ್ತಿರೋದ್ರಿಂದ ಚೆನ್ನಾಗಿ ನಿದ್ರೆ ಬರ್ತಿರುತ್ತೆ. ಸಣ್ಣ ಮಕ್ಕಳಿಗೆ ಅಷ್ಟು ಬೇಗ ಎಚ್ಚರ ಆಗೋದಿಲ್ಲ, ಮತ್ತು ಎದ್ದೇಳೋದಕ್ಕೆ ಕೇಳೋದಿಲ್ಲ. ಸ್ವಲ್ಪ ಸಣ್ಣ ಮಕ್ಕಳನ್ನ ಏಳಿಸಿ ಅವ್ರನ್ನ ಸ್ಕೂಲಿಗೆ ಕಳಿಸೋದು ಕಷ್ಟನೇ. ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಎದ್ದು ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಹಾಗೆ ಮುದ್ದನ್ನ ಏಳಿಸ್ಬಿಟ್ಟು ಸ್ನಾನ ಎಲ್ಲ ಮಾಡಿಸಿ ಆಮೇಲೆ ಅವನನ್ನು ರೆಡಿ ಮಾಡಿ ಕಳಿಸ್ದೆ. ಏಳೋವರೆಗೆ ಅಷ್ಟೇ ಅವನು ಎದ್ದು ಸ್ನಾನ ಎಲ್ಲ ಆಗೋವರೆಗೆ ಸ್ವಲ್ಪ ಹಠ ಮಾಡ್ತಿರ್ತಾನೆ. ಆನಂತರ ಮತ್ತೆ ಬೇಗ ಬೇಗ ರೆಡಿಯಾಗಿಬಿಡ್ತಾನೆ. ಒಂದು ದಿನವೂ ನಾನು ಸ್ಕೂಲಿಗೆ ಹೋಗಲ್ಲ ಅಂತಲ್ಲ, ಆ ಥರ ಏನು ಹೇಳಲಿಲ್ಲ, ಆರಾಮಾಗಿ ಹೋಗ್ತಾನೆ. ಸ್ವಲ್ಪ ಅದೇ ಬೆಳಗ್ಗೆ ಎದ್ದೇಳೋದೇ ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟು ಬಿಟ್ಟರೆ ಮತ್ತೇನು ಪರವಾಗಿಲ್ಲ. ಹಾಗೆ ಅವನನ್ನು ಕೂಡ ರೆಡಿ ಮಾಡಿ ಟಿಫನ್ ಮಾಡಿಸಿ ಡ್ರೆಸ್ ಮಾಡಿ ಎಲ್ಲ ಮಾಡಿ ಅವನಿಗೂ ಲಂಚ್ ಬಾಕ್ಸು, ಅವನಿಗೇನು ಈ ಥರ ಕಡುಬು ಎಲ್ಲ ಹಾಕಿಲ್ಲ, ಬೇರೆ ಫ್ರೂಟ್ಸು ಡ್ರೈ ಫ್ರೂಟ್ಸು ಈ ಥರದೇ ಏನಾದರೂ ಹಾಕ್ತೀನಿ ಅಷ್ಟೇ. ಅವನಿಗೂ ಕೂಡ ಎಲ್ಲ ರೆಡಿ ಮಾಡಿ ಅವನನ್ನು ಇವಾಗ ಬಿಟ್ಟು ಬರಬೇಕು ಸ್ಕೂಲಿಗೆ. ಅವ್ನು ರೆಡಿಯಾಗಿಬಿಟ್ರೆ ಮತ್ತೆ ನನಗೇನಕ್ಕೂ ಟೈಮ್ ಇಲ್ಲ ಅನ್ನೋಕೆ ಶುರು ಮಾಡ್ತಾನೆ. ಬೇಗ ಬೇಗ ಟೈಮ್ ಆಯಿತು ಅಂತ ಇರ್ತಾನೆ. ತಕ್ಷಣ ಹೊರಟ್ಬಿಡ್ಬೇಕು, ಇನ್ನೂ ಟೈಮ್ ಇದೆ ಅಂತ ವೆಯ್ಟ್ ಮಾಡೋಂಗಿಲ್ಲ. ಹೀಗೆ ಆಮೇಲೆ ಅವನನ್ನು ಬಿಟ್ಟು ಸ್ಕೂಲಿಗೆ ಬಿಟ್ಟು ಬಂದಮೇಲೆ ನಾನು ಆಮೇಲೆ ನನ್ನ ಟಿಫನು ನನ್ನ ಕೆಲಸ ಈ ಥರ. ಅದೇ ಹೇಳಿದ್ನಲ್ಲ ಅಮ್ಮಂದ್ರ ಕೆಲಸ ಆಮೇಲೆ ಅಂತ. ಹಾಗೆ ಅದೆಲ್ಲ ಆಗಿ ನಂತರ ಮತ್ತು ಮಕ್ಕಳು ಸ್ಕೂಲು ಎಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ಮುದ್ದು ಮಲ್ಕೊಂಡ್ಬಿಟ್ಟಿದ್ದ. ಮಗಳನ್ನ ನಾಳೆ ಪಿಕ್ನಿಕ್ ಹೋಗೋದು ಅಂತ ಹೇಳಿಬಿಟ್ಟು ಬ್ಯಾಗ್ ಬೇಕು ಅಂತ ಅಂದರು. ಸೊ ಟ್ರಿಪ್ಪಿಗೆ ಒಂದೆರಡೇ ಎರಡು ಬಟ್ಟೆ ಹಿಡಿಯುವಂಥದ್ದು ಬ್ಯಾಗ್ ಯಾವುದು ಚಿಕ್ಕದು ಇರಲಿಲ್ಲ, ಹಾಗಾಗಿ ಬೇರೆ ಒಂದು ಬ್ಯಾಗ್ ತೊಗೊಂಡು ಬರೋಣ ಅಂತ ಹೋದ್ವಿ. ಮುದ್ದು ಮಲ್ಕೊಂಡ್ಬಿಟ್ಟಿದ್ದ, ಮುದ್ದನೊಬ್ಬನೇ ಬಿಟ್ಟು ಹೋಗ್ಬಿಟ್ವಿ ಲಾಕ್ ಮಾಡಿಕೊಂಡು, ಯಾಕಂದರೆ ಅವ್ನು ಮಲಗಿಬಿಟ್ಟಿದ್ದ. ಹಾಗಾಗಿ ಬೇಗ ಹೋಗಿ ಬರೋಣ ಅಂತ ಮತ್ತೆ ಬೇಗನೆ ಹೋಗಿ ಬ್ಯಾಗ್ ಒಂದೇ ತೊಗೊಂಡು ಹಾಗೆ ಬಂದುಬಿಟ್ವಿ. ಮತ್ತು ಸಂಜೆ ಎಲ್ಲ ಪ್ಯಾಕ್ ಮಾಡಿದ್ವಿ ಬ್ಯಾಗ್ ಒಳಗೆ ಏನೇನು ಬೇಕು ಎಲ್ಲದು, ಸ್ಕೂಲ್ ಕಡೆಯಿಂದ ಕರ್ಕೊಂಡು ಹೋಗ್ತಿರೋದ್ರಿಂದ ಅದಕ್ಕೆಲ್ಲ ನೀವೇನು ತೊಗೊಂಡು ಬರ್ತಿದ್ದೀರ ಅದಕ್ಕೆಲ್ಲ ಲೇಬಲ್ ಮಾಡಬೇಕು ಅಂತೇಳಿ ಎಲ್ಲ ಬಟ್ಟೆಗೆಲ್ಲ ಲೇಬಲ್ ಮಾಡಿ ಪ್ಯಾಕ್ ಮಾಡಿ ಇಟ್ವಿ. ಹಾಗೇ ನಾನು ಅಷ್ಟೇ, ಅದ್ರ ಕೆಲಸ ಎಲ್ಲ ಮುಗೀತು. ನೆಕ್ಸ್ಟು ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ ನೈಟಿಗೆ. ಹಾಗೆ ಒಂದು 1/4 kg ಆಗೋಷ್ಟು ತೊಂಡೆಕಾಯಿನ ತೊಗೊಂಬಂದಿದ್ದೆ ನಾನು. 1/4 kg ತೊಂಡೆಕಾಯಿನ ಈ ಥರ ಒಂದು ತೊಂಡೆಕಾಯಲ್ಲಿ 4 ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಮತ್ತು ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಇದನ್ನು ಕಾಬೂಲ್ ಕಡಲೆ ಅಂತಾರಲ್ಲ, ಅದನ್ನು ಕೂಡ ಬೆಳಗ್ಗೆ ನೆನೆ ಹಾಕಿ ಇಟ್ಕೊಂಡಿದ್ದೆ. ನಾನು ಕಡುಬು ಮಾಡುವಾಗ ನೆನೆ ಹಾಕಿದೆ, ಹೇಳೋದಕ್ಕೆ ಮರೆತೆ. ಅದನ್ನು ಕೂಡ ಒಂದು ಕುಕ್ಕರ್ಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಅದು ಬೇಯಿಸ್ಕೊಳ್ಳೋ ಅಷ್ಟು ನೀರು ಹಾಕಿ ಹಾಗೆ ಬೇಯೋದಕ್ಕಿಟ್ಟೆ. ಆಮೇಲೆ ಇದಕ್ಕೆ ಒಂದು ಡ್ರೈ ಆಗಿ ಮಾಡ್ತಾ ಇರೋದ್ರಿಂದ ತೊಂಡೆಕಾಯಿನ ನಾನು ಮಸಾಲೆಗೆ ಅಂತ ಹೇಳಿ ಒಂದು ಡ್ರೈ ಆಗಿ ಫ್ರೈ ಮಾಡ್ಕೋಬೇಕು, ಮಸಾಲೆ ರೆಡಿ ಮಾಡ್ಕೋಬೇಕು. 1-2 ಸ್ಪೂನ್ ಆಗೋಷ್ಟು ಧನಿಯಾ ಬೀಜ, 1 ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು 1/4 ಸ್ಪೂನ್ ಆಗುವಷ್ಟು ಮೆಂತೆ ಮತ್ತು ಅರಿಶಿನ ಎಲ್ಲದನ್ನು ಎತ್ತಿಟ್ಕೊಂಡಿದ್ದೆ. ಹಾಗೆ ಅದನ್ನೆಲ್ಲ ಸ್ವಲ್ಪ ಮತ್ತು ಒಣಮೆಣಸು ಒಂದು ಖಾರ ಇತ್ತು ಒಣಮೆಣಸು, ಹಾಗಾಗಿ ಒಂದು ಮೂರೇ ಮೂರು ತೊಗೊಂಡಿದ್ದೀನಿ ನಾನು. ಇದಕ್ಕೆ ಖಾರದ ಪುಡಿ ಹಾಕೋಣ ಅಂತೇಳಿ ಅಷ್ಟನ್ನು ಡ್ರೈ ಆಗಿ ಫ್ರೈ ಮಾಡಿ ಒಂದು ಜಾರ್ಗೆ ಹಾಕಿ, ನೀರು ಹಾಕಬಾರ್ದು, ಹಾಗೆ ಡ್ರೈ ಆಗಿ ಮಿಕ್ಸಿ ಮಾಡ್ಕೋಬೇಕು. ಅದಾಗಿದ ನಂತರ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿ, ಮತ್ತೆ ಅದೇ ಜಾರ್ಗೆ ತೆಂಗಿನಕಾಯಿ ತುರಿನ ಹಾಕಿ ಎರಡನ್ನೂ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋಬೇಕು. ಅಂದರೆ ನೀರು ಹಾಕಬಾರ್ದು, ಹಾಗೆ ಡ್ರೈ ಆಗೇ ಮಾಡ್ಕೋಬೇಕು. ಅದಾಗಿದ ನಂತರ ಒಂದು ಪ್ಯಾನಿಗೆ ನಾನು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಮತ್ತು ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡಿ, ಅದಕ್ಕೆ ಸ್ವಲ್ಪ ಉದ್ದಿನಬೇಳೆನ ಹಾಕಿ ಫ್ರೈ ಮಾಡ್ಕೋತೀನಿ. ಉದ್ದಿನಬೇಳೆನೂ ಫ್ರೈ ಆಗಿದ ನಂತರ ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವು, ಅರಿಶಿಣ ಎಲ್ಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತಾಯಿದ್ದೀನಿ. ಅದೆಲ್ಲರೂ ಎರಡು ನೀಟಾಗಿ ಫ್ರೈ ಆಗಿದ ನಂತರ ನಾನು ಮಸಾಲೆನ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾಗಿದ ನಂತರ ಮತ್ತೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಬೇಕು, ಯಾಕಂದರೆ ನಾವು ತೊಂಡೆಕಾಯಿಗೆ ಮತ್ತು ಕಡಲೆಗೆ ಎಲ್ಲ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀವಿ. ಹಾಗಾಗಿ ಇದಕ್ಕೆ ಮಸಾಲೆಗೆ ಎಷ್ಟು ಬೇಕು ಅಷ್ಟನ್ನು ಉಪ್ಪು ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೊಂಡು ಆಮೇಲೆ ತೊಂಡೆಕಾಯಿನ ಮತ್ತು ಕಾಬೂಲ್ ಕಡಲೆನ ಎಲ್ಲ ನೀರು ಹಾಕಬಾರ್ದು, ಹಾಗೇ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೋಬೇಕು. ನಾನು ಒಣಮೆಣಸು ಸ್ವಲ್ಪ ಹಾಕಿದ್ದೆ ಅಲ್ವಾ, ನಾನು ಮಸಾಲೆಗೆ ಇನ್ನೊಂದು ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡಿದ್ದೆ, ಹಾಗಾಗಿ ಖಾರ ಸರಿ ಹೋಯಿತು. ಇವತ್ತಿನ ವಿಡಿಯೋಸ್ ಇಷ್ಟೇ ಫ್ರೆಂಡ್ಸ್.
ಈ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.